ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿದ್ದೀನಿ ನಮ್ಮ ಗಗನ್ ಅವ್ರ ಮನೆಗೆ. ಅವ್ರ ಮನೇಲಿ ಲಕ್ಷ್ಮಿ ಕುಣಿಸಿದ್ರು, ಸೊ ಅದಕ್ಕೆ ಇನ್ವೈಟ್ ಮಾಡಿದ್ಲು, ಅದಕ್ಕೆ ನಾವು ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ದೇವಿನ ಯಾವ ರೀತಿ ಕುಣಿಸಿದಾಳೆ ಅಂತ ನೋಡೋಣ. ಹಾಗೆ ಇವಳು ಕುಣಿಸಿರೋದು ಬಂದು ಕೊನೆ ಶ್ರಾವಣ ಶುಕ್ರವಾರದಲ್ಲಿ ಕುಣಿಸಿದ್ಲು. ಸೊ ಇದ್ರದ್ದೆಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡೆ, ಯಾಕಂದರೆ ನಾನು ಫ್ರೀಯಾಗಿದ್ನಲ್ಲ, ಸೊ ಅದಕ್ಕೋಸ್ಕರ ಇನ್ವೈಟ್ ಮಾಡಿದ್ಲಲ್ಲ, ಬಂದಿದ್ದೀನಲ್ಲ, ಸೊ ಅದಕ್ಕೆ ಯಾ ಏಕೆ ಕ್ಯಾಪ್ಚರ್ ಮಾಡ್ಕೋಬಾರ್ದು ಅಂತ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ದೇವಿನ ತುಂಬ ಚೆನ್ನಾಗಿ ಕುಣಿಸಿದ್ಲು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ಲು. ಈ ಥರ ಈ ಥರ ಅಲಂಕಾರ ಮಾಡೋದೇ ಸ್ವಲ್ಪ ರೇರು. ನೋಡಿ, ಇದೆಲ್ಲ ಸ್ಟೋನ್ಸ್ ಎಲ್ಲ ಅಂಟಿಸಿದಾಳಲ್ಲ ಕಣ್ಣಿಗೆ ಮತ್ತು ಹಣೆಗೆ ಎಲ್ಲನೂ. ಅದು ಇತ್ತೀಚಿನ ದಿನಗಳಲ್ಲಿ ನಾನು ಶೆಟ್ರುಗಳ ಮನೆಯಲ್ಲಿ ನೋಡಿದ್ದೆ ಆ ಥರ ದೇವಿನೆಲ್ಲ ಕುಣ್ಸೋದನ್ನ, ಅಂದರೆ ಸ್ಟೋನ್ಸ್ ಎಲ್ಲ ಅಂಟ್ಸೋದನ್ನ. ಸೊ ನಮ್ಮ ಮನೆಗಳಲ್ಲಿ ಆ ರೀತಿ ಎಲ್ಲ ನೋಡಿಲ್ಲ. ಇದು ಕೂಡ ಚಿಕ್ಕ ಚಿಕ್ಕ ವಿಗ್ರಹ ಕೂಡ ಇಟ್ಟಿದ್ಲು, ಅದು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಸೊ ಇವಾಗ ನಮ್ಮ ಅಜ್ಜಿ ಮಲ್ಕೊಂಡಿದ್ದಾರೆ. ಸೊ ನಮ್ಮ ಗಗನ ಇದು ಅವಳು ಕುತ್ಕೊಂಡಿದ್ಲು. ನಾವು ಅವಾಗ ಹೋಗಿದ್ವಿ, ಅವರೆಲ್ಲ ಸ್ವಲ್ಪ ಮಲ್ಕೊಂಡಿದ್ರು. ಸೊ ಅದಾದಮೇಲೆ ಊಟಕ್ಕೆ ಇನ್ವೈಟ್ ಮಾಡಿದ್ಲು, ಅಂದರೆ ಊಟ ಹಾಕ್ಕೊಟ್ಲು. ನನ್ನ ನಮ್ಮ ನಮ್ಮ ಮನ್ವಿಗೆ ತಿನ್ನಿಸ್ಬಿಡ್ತಾ ಇದ್ದೀನಿ ಫಸ್ಟು ಒಬ್ಬಟ್ಟು ಮತ್ತು ಚಿತ್ರಾನ್ನ, ಕಾಳುಗೊಜ್ಜು ಮತ್ತು ಅನ್ನ ಸಾಂಬಾರೆಲ್ಲ ಇತ್ತು. ಸೊ ಮೊದಲಿಗೆ ನಾನು ನಮ್ಮ ನನ್ನ ಮಗ್ಳಿಗೆ ತಿನ್ನಿಸ್ತಾ ಇದ್ದೀನಿ, ಅದಾದಮೇಲೆ ನಾನು ತಿನ್ನೋಣ ಅಂತ. ಸೊ ಅವಳೆಲ್ಲ ಹಾಗೆ ತಿಂತಾ ತಿಂತಾ ನನಗೂ ಕೂಡ ಹಾಕ್ಕೊಟ್ಲು. ನೋಡಿ, ನಾನು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಅವ್ರ ಮನೆಗೆ ಬೇರೆ ಬೇರೆ ಗೆಸ್ಟ್ಗಳೆಲ್ಲ ಬರೋದಕ್ಕೆ ಶುರು ಮಾಡಿಕೊಂಡ್ರು. ಸೊ ಆದ್ದರಿಂದ ಇಲ್ಲಿ ಇವಂದು ಮಯೂರ್ದು ಕಾರಿತ್ತು, ಸೊ ಆಚೆಗೆ ಇಟ್ಟಿದ್ಲು. ಅದರಿಂದ ಅದ್ರ ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತೀನಿ ಅಂತ ಹೇಳಿದ್ಲು. ಸೊ ಆಟ ಆಡಿಸ್ತಾ ಇದ್ದೆ. ಅದು ಸೌಂಡ್ ಬರ್ತಿತ್ತು, ಬಟ್ ನಾನು ಸೌಂಡೆಲ್ಲ ಆನ್ ಮಾಡಿಲ್ಲ, ಯಾಕಂದರೆ ಗೆಸ್ಟೆಲ್ಲ ಬರ್ತಾರಲ್ಲ, ಸ್ವಲ್ಪ ಕಿರಿಕಿರಿ ಆಗಬಾರ್ದು, ಅವ್ರಿಗೆಲ್ಲ ಇರಿಟೇಟ್ ಆಗಬಾರ್ದು ಅಂತ ಆನ್ ಮಾಡಿರಲಿಲ್ಲ ಅಷ್ಟೇ. ಇಷ್ಟು ಅಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡಿ ಹಾಕ್ತಾ ಬಂದಿದ್ದೀನಿ. ಅದು ಒಂದು ದಿನದ ಎರಡು ದಿನದಲ್ಲ, ಮೇಯ್ನ್ ಮೇಯ್ನ್ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡ್ಕೊತಾ ಬಂದಿದ್ದೀನಿ ಅಷ್ಟೇ. ಈ ವ್ಲಾಗ್ ಫುಲ್ಲು ಅದೇ ರೀತಿಯೇ ಇರುತ್ತೆ. ಹಾಂ, ಹೋಪ್ ನನಗೆ ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಆಗಲೇ ತುಂಬ ದಿನ ಆಗಿತ್ತು ವ್ಲಾಗ್ಗಳನ್ನೆಲ್ಲ ಅಪ್ಲೋಡ್ ಮಾಡಿ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಹಾಕೋಕ್ಕಾಗಿರಲಿಲ್ಲ. ಅದಕ್ಕೆ ಇನ್ನೊಂದು ದಿನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮ್ಮಕ್ಕ ಕಾಲು ಮುರ್ಕೊಂಡಿದ್ಲು, ಸೊ ಅದನ್ನೊಂದು ನಮ್ಮ ಜಯಂಕಾರ್ಗೆ ಮೆಮೊರಿ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಹಾಸ್ಪಿಟಲ್ದೆಲ್ಲ ಅಲ್ಲೇ ಅವನಿಗೆ ಕೈಯೆಲ್ಲನೂ ಎಕ್ಸ್ರೇ ಮಾಡಿದ್ದು, ಅದನ್ನ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದು ಇನ್ನೂ ಒಂದು ವಾರ ಹತ್ತು ದಿನ ಬಿಟ್ಟು ಬಂದಿರೋ ಅಂಥ ವ್ಲಾಗು. ಅಂದರೆ ಅಲ್ಲಿ ಅಂದರೆ ಎಕ್ಸ್ರೇ ಮಾಡಿಸಿರೋ ದಿನ, ಅಂದರೆ ಎಕ್ಸ್ರೇ ಮಾಡಿಸಿದ ದಿನದಕ್ಕೂ ಇದಕ್ಕೂ ಮತ್ತು ತುಂಬಾ ಲಾಂಗ್ ಡ್ಯೂರೇಷನ್ ಇತ್ತು. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಅದು ಕಂಟಿನ್ಯೂಷನ್ ವ್ಲಾಗ್ ಏನು ಅಂತ ಅಲ್ಲ. ಸೊ ಇವಳು ಅವನ ಅವ್ರ ಜೊತೆ ಹೋಗ್ತಾಯಿದ್ಲು, ತಾತ ಅಪ್ಪನ ಜೊತೆ ಹೋಗ್ತಾಯಿದ್ಲು. ಸೊ ಬಂದಿದ ತಕ್ಷಣ ನನ್ನ ಎತ್ಕೊ ಅಂತ ಅಂದ್ಲು. ನಾನು ಎತ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಸ್ವಲ್ಪ ನೋಡಿ ಸತ್ತೆ ಎಲ್ಲ ಇದೆ, ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಸೊ ಅದರಿಂದ ಅದೆಲ್ಲ ಬೆಳ್ಕೊತಾನೆ ಇರುತ್ತೆ ಅವಾಗವಾಗ, ಅದೇನು ಕ್ಲೀನ್ ಮಾಡಿಸೋದಕ್ಕೆ ಅಂತ ಏನೂ ಆಗಲ್ಲ. ಸೊ ಅದರಿಂದ ಅವಳೇ ಸ್ವಲ್ಪ ನಡೀತಿದ್ಲು, ಸ್ವಲ್ಪ ನಾನು ಎತ್ಕೊತಿದ್ದೆ, ಅದೇ ರೀತಿ ನಡೀತಾ ಇತ್ತು. ಇಲ್ಲಿ ಬಂದರೆ ಸಾಕು ಆಟ ಆಡ್ತಿರ್ತಾಳೆ ಯಾವಾಗ್ಲೂ. ಇದು ನನ್ನ ಜೈಂಕಾರನ್ನ ಕರ್ಕೊಂಬಂದಿಲ್ಲ, ಅವ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಬಂದಿರೋದು. ಇಲ್ಲೇ ಕೂಡ ನಮ್ಮ ಅತ್ತೆಯವರ ಸಮಾಧಿ ಇದೆ ನೋಡಿ. ಆಲ್ರೆಡಿ ಅವರು ಹೋಗಿದ್ದಾರೆ, ಫಾಸ್ಟ್ ಫಾಸ್ಟಾಗಿ ನಡ್ಕೊಂಡು ಹೋಗ್ತಾರೆ. ಇಲ್ಲೇ ಕೂಡ ನಮ್ಮ ಅತ್ತೆಯವ್ರ ಸಮಾಧಿ ಇದೆ. ಸೊ ಅದಕ್ಕೂ ಕೂಡ ಕೈ ಮುಕ್ಕೊಂಡು ಹೋಗ್ತೀವಿ. ಇಲ್ಲೆಲ್ಲ ವೈಟ್ ವೈಟ್ ಮೂಟೆಗಳು ಹಾಕಿದಾರಲ್ಲ, ಅದೆಲ್ಲನೂ ಗೊಬ್ಬರ. ಸೊ ಅದು ಹಾಕಬೇಕಾಗಿದೆ. ಈ ಟೈಮಲ್ಲಿ ಆಗಲ್ಲ, ಸ್ವಲ್ಪ ಒಂದೊಂದು ವಾರಕ್ಕೆ ಒಂದೊಂದು, ಅಂದರೆ ಒಂದೊಂದು ಸೈಡ್ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ರು.
ಯಾವ ಬರ್ದಿರ್ಲಿ ಒಂದೇ ಮೇಲೆ ಕಾಲ್ ಮೇಲೆ ಹಂಗೆ ಜಾರ್.
ಅವಳು ತೋಟದ ಬಂದರೆ ಬರೀ ಆಟಾಡೋದೇನೆ ನೋಡಿ, ಈ ಥರ ಮಣ್ಣಲ್ಲಿ ಕುತ್ಕೊಂಡೆಲ್ಲ ಆಟಾಡೋದು, ಓಡಾಡೋದು, ಬರೀ ಇದೇ ಆಗೋಗುತ್ತೆ.
ಒಂದು ಎರಡು ಗಂಟೆ ಈ ಕೆಲಸ ಮಾಡಿ ಕೆಲಸ ಮಾಡಿರಿ, ಈಗ ಎರಡು ಗಂಟೆ ಹೇಳು.
ಅಲ್ಲೊಂದು ಸ್ವಲ್ಪ ಹೊತ್ತಿದ್ವಿ, ಈಗ ಮನೆಗೆ ಹೊರಡ್ತಾ ಇದ್ದೀವಿ ತುಮಕೂರಿಗೆ ಬರೋದಕ್ಕೆ. Thank you for watching friends.